ಹಾಂ,
ಸ್ಟಾರ್ಟ್
ಅದೇ ಈ ಕಾಶ್ಮೀರದ ಇಲ್ಲ, ಕಾಶ್ಮೀರದ ಘಟನೆ ನಂತರ ಏನು ನಿಮಗೆ ಇನ್ಸ್ಟ್ರಕ್ಷನ್ ಬಂದಿದೆ?
ಬೇಕು. ಓಕೆ.
ಎಸ್.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ನಡೆದ ಉಗ್ರರ ಒಂದು ದಾಳಿಯ ನಂತರದಲ್ಲಿ ಎಲ್ಲ ರಕ್ಷಣಾ ಸಂಸ್ಥೆಗಳಂತೆ ಕರಾವಳಿ ಕಾವಲು ಪಡೆಯು ಕೂಡ ಅತ್ಯಂತ ಹೆಚ್ಚಿನ ಭದ್ರತೆಯನ್ನು ವಹಿಸ್ತಾ ಇದ್ದೀವಿ. ಸೊ ನಮ್ಮ ಒಂದು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಕರಾವಳಿ ತೀರದಲ್ಲಿ ಅತ್ಯಂತ ಹೆಚ್ಚಿನ ಕಟ್ಟೆಚ್ಚರ ವಹಿಸಲಾಗಿದೆ ಮತ್ತು ನಿರಂತರವಾಗಿ ಪ್ಯಾಟ್ರೋಲಿಂಗ್ ನಮ್ಮ ಬೋಟ್ಗಳ ಮುಖಾಂತರ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಬೀಚ್ ಪಾಯಿಂಟ್ಗಳಲ್ಲಿ ಕೂಡ ನಾವು ಪ್ಯಾಟ್ರೋಲಿಂಗ್ನ ಇನ್ನಷ್ಟು ಹೆಚ್ಚಿಗೆ ಪಡಿಸಿದ್ದೀವಿ. ಅಷ್ಟೇ ಅಲ್ಲದೆ ನಮ್ಮ ಇಂಡಿಯನ್ ಕೋಸ್ಟ್ ಗಾರ್ಡ್ ಏನಿದ್ದಾರೆ ಅವರ ಜೊತೆಗೆ ನಿರಂತರವಾಗಿ ಮಾಹಿತಿಯನ್ನು ಹಂಚಿಕೊಳ್ಳುವುದರಿಂದ ಹಿಡಿದು ಜಾಯಿಂಟ್ ಕೋಸ್ಟಲ್ ಪ್ಯಾಟ್ರೋಲಿಂಗ್ ಕೂಡ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿನ ಸ್ಥಳೀಯ ವಿಲೇಜರ್ಸ್ಗೆ, ಗ್ರಾಮಸ್ಥರಿಗೆ ನಾವು ಹೆಚ್ಚಿನ ಮಾಹಿತಿಯನ್ನು ನೀಡಿ ಅವರಿಂದ ಯಾವುದಾದ್ರೂ ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಅನುಮಾನಾಸ್ಪದ ಬೋಟುಗಳು ಬಂದರೆ ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳುವ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಬ ಕರ್ನಾಟಕದ ಬಂದರುಗಳಿಗೆ ಬರುವಂತಹ ವಿದೇಶಿ ಬೋಟುಗಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನೋಡ್ತಾ ಇದ್ದೀವಿ. ಮತ್ತು ವಿದೇಶಿ ಪರ್ಸನೆಲ್ ಏನು ಬರ್ತಾರೆ ಅದ್ರ ಜೊತೆಗೆ ಅವ್ರ ಬಗ್ಗೆ. ಅಷ್ಟೇ ಅಲ್ಲದೆ ನಮ್ಮ ಕರಾವಳಿ ತೀರದಲ್ಲಿರುವ ರೆಸಾರ್ಟ್ಗಳು, ಹೋಟೆಲ್ಗಳು, ಅಲ್ಲಿ ಬರುವಂತಹ ತಂಗುವಂತಹ ವಿದೇಶಿ ಪ್ರಜೆಗಳಿರ್ಬೋದು ಅಥವಾ ಯಾವುದೇ ರೀತಿಯ ಅನುಮಾನಾಸ್ಪದ ವ್ಯಕ್ತಿಗಳಿರ್ಬೋದು, ಅವರುಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕುವ ಕೆಲಸವನ್ನು ಮಾಡ್ತಿದ್ದೀವಿ. ಒಟ್ಟಿನಲ್ಲಿ ನಾವು ಸನ್ನದ್ಧರಾಗಿ ಹೆಚ್ಚಿನ ಕಟ್ಟೆಚ್ಚರವನ್ನು ವಹಿಸಿ ನಾವು ಸೆಕ್ಯೂರ್ ಆಗಿ ಇಡುವಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಕೋಸ್ಟ್ ಗಾರ್ಡ್ನವ್ರು ಏನಾದ್ರು ಮತ್ತೆ ಎಕ್ಸ್ಟ್ರಾ ಇದೆ ಅಂದರೆ ಎರಡು ಕಿಲೋಮೀಟ್ರಿಗೆ ಒಬ್ಬರನ್ನು ನಿಲ್ಲಿಸಿ ಆ ಥರದ ವ್ಯವಸ್ಥೆ ಹಾಗೆ ಹಾಗೇನಾದ್ರು ಇದೆಯಾ ಕೋಸ್ಟ್ ಗಾರ್ಡ್ನವ್ರು?
ಕೋಸ್ಟ್ ಗಾರ್ಡ್ ಅವರು ನಿರಂತರವಾಗಿ ಅವರು ಕೂಡ ಪ್ಯಾಟ್ರೋಲ್ ಮಾಡ್ತಾ ಇರ್ತಾರೆ. ಹಾಗೆ ನಾವು ಅವ್ರ ಜೊತೆಗೆ ನಮ್ಮ ಸಿಬ್ಬಂದಿಗಳನ್ನು ಕೂಡ ಅವರ ಬೋಟ್ಗಳಲ್ಲಿ ಕಳಿಸುವ ಮೂಲಕ ಜಾಯಿಂಟ್ ಪ್ಯಾಟ್ರೋಲಿಂಗ್ ಮಾಡ್ತಾ ಇರ್ತೀವಿ. ಅವರ ಬೋಟ್ಸ್ಗಳಲ್ಲಿ ನಾವು ಕಳಿಸ್ತಾ ಇರ್ತೀವಿ.
ನಮ್ಮದೆಷ್ಟು ಬೋಟ್ ಇದೆ ಸರ್ ಈಗ?
ನಮ್ಮದು ಒಟ್ಟು ಹದಿಮೂರು ಬೋಟ್ಗಳು, ಏನು ಒಂಬತ್ತು ಸ್ಟೇಷನ್ಗಳಲ್ಲಿ ಒಟ್ಟು ಹದಿಮೂರು ಬೋಟ್ಗಳಿದ್ದಾವೆ. ಮತ್ತು ಈ ಬೀಚ್ ಪ್ರದೇಶದಲ್ಲಿ ಮಾಡಲಿಕ್ಕೆ ಕೆಲವು ವಾಹನಗಳಿದ್ದಾವೆ, ಅವುಗಳ ಮೂಲಕ ನಾವು ಪ್ಯಾಟ್ರೋಲಿಂಗ್ ಮಾಡ್ತೀವಿ.
ಸ್ಪೆಷಲಿ ನಮ್ಮ ಕೋಸ್ಟಲಲ್ಲಿ ಮೀನುಗಾರರನ್ನು ಕೂಡ ಒಂಥರ ಕಡಲ ಸೇನಾನಿಗಳು ಅಂತಲೇ ಕರೀತೇವೆ.
ಹೌದೌದು.
ಅವರನ್ನು ಹೇಗೆ ವಿಶ್ವಾಸ ತೊಗೊಂಡು ಅವರಿಗೇನು ಹೇಳಿ?
ಮೀನುಗಾರರನ್ನು ನಾವು ಕಣ್ಣು ಮತ್ತು ಕಿವಿಗಳು ಅಂತೀವಿ, ಕಡಲಿನಲ್ಲಿರುವ ಕಣ್ಣು ಮತ್ತು ಕಿವಿಗಳು ಅಂತ. ಸೊ ಅವರಲ್ಲಿ ಒಂದು ನಮ್ಮ ಎಸ್ ಆರ್ ಡಿ ಅಂತಿದೆ, ಸಾಗರ ರಕ್ಷಕ್ ದಳ ಅಂತಿದೆ, ಮತ್ತು ವಿಲೇಜ್ಗಳಲ್ಲಿ ತಂಗುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ತಿದ್ದೀವಿ. ಇತ್ತೀಚೆಗೆ ಸ್ವಲ್ಪ ಹೆಚ್ಚು ಮಾಡಿದ್ದೀವಿ. ಅಲ್ಲಿ ಹೋಗಿ ತಂಗುವುದರ ಮೂಲಕ ಅವ್ರ ಜೊತೆಗೆ ಒಂದು ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಅದೇ ಯಾವುದೇ ರೀತಿಯಾದಂಥ ಒಂದು ಮಾಹಿತಿಗಳಿದ್ದರೆ ನಮಗೆ ಕೊಡಬೇಕು ಅಂತ ಕೋರ್ಕೋತೀವಿ. ಮತ್ತು ಅದರಿಂದಾಗಿ ಈ ಹಿಂದೆ ಕೂಡ ಅನೇಕ ವಿಚಾರಗಳು ಮತ್ತು ಸೆನ್ಸಿಟಿವ್ ವಿಚಾರಗಳನ್ನು ಕೂಡ ಅವರು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಎಸ್.
ಧನ್ಯವಾದ.